ನಮಸ್ತೆ ಎಲ್ಲರಿಗೂ. ಈ ದಿನ ಒಂದು ವಿಶೇಷವಾದ ಮಾಹಿತಿ ತಿಳಿಸ್ಕೊಡಕ್ ಬಂದಿದ್ದೀನಿ. ಇದು ಪ್ರತಿಯೊಬ್ಬರು ತಿಳಿಲೇಬೇಕು, ಪ್ರತಿಯೊಬ್ಬರು ಇದನ್ನ ಎಲ್ಲರಿಗೂ ಹಂಚ್ಕೊಳ್ಳೇಬೇಕು. ಇದು ನಮ್ಮ ದಿನನಿತ್ಯದ ಬ ಜೀವನದಲ್ಲಿ ಅತಿ ಹೆಚ್ಚು ತೊಂದರೆಗೆ ಒಳಪಟ್ಟಿರುವಂತಹ ಪದಾರ್ಥದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಇದೊಂದು ದುಶ್ಚಟನೆ ಆಗಿದೆ. ಏನಪ್ಪಾ ದುಶ್ಚಟ ಅಂದ್ರೆ, ಏನಪ್ಪಾ ಪದಾರ್ಥ ಅಂತಂದ್ರೆ, ಈ ಅಡಿಕೆ ಪಟ್ನ ಮತ್ತೆ ಹೊಗೆ ಸೊಪ್ಪು ಮತ್ತೆ ಈ ಹೊಗೆ ಸೊಪ್ಪು ಹಾಕಿರುವಂತ ಆ, ಪದಾರ್ಥಗಳು, ಅಂದ್ರೆ ಗುಟ್ಕಾ ಪಾನ್ ಮಸಾಲಗಳೇ ನಾನು ಹೇಳ್ತಾ ಇರೋದು. ಇದನ್ನ ಎಷ್ಟು ಜನ ಬಳಸ್ತಾರೆ ಅಂತಂದ್ರೆ, ಭಾರತ ದೇಶದಲ್ಲಿ ಮೂವತ್ತೈದು ಪರ್ಸೆಂಟ್ ಬಳಸ್ತಾರೆ, ಉತ್ತರ ಭಾರತದಲ್ಲಿ ಮೂವತ್ತೈದು ಪರ್ಸೆಂಟ್, ನಮ್ಮ ದಕ್ಷಿಣ ಭಾರತದಲ್ಲಿ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಜನ ಬಳಸ್ತಾರೆ. ಇದು ತುಂಬಾ ಅಪಾಯಕಾರಿಯಾದಂತಹ ಪದಾರ್ಥ. ಇದು ಅತಿ ಹೆಚ್ಚು ದೊಡ್ಡ ದೊಡ್ಡ ಅನಾರೋಗ್ಯಗಳಿಗೆ ತಗೊಂಡೋಗಿ ಮನುಷ್ಯನ ಸಾವಿನವರೆಗೂ ಬಿಡ್ತದೆ. ಈ ವಿಷಯ ಇವತ್ತು ನಾನು ನಿಮ್ಗೆ ಹೇಳ್ತಾ ಇರೋದು, ಇದರಿಂದ ನಮ್ಮ ಮನೆಯಲ್ಲಿರುವಂತಹ ವ್ಯಕ್ತಿಗಳು ಅಥವಾ ನಮ್ಮ ಸುತ್ತಮುತ್ತ ಇರುವಂತಹ ನಮ್ಮ ಸ್ನೇಹಿತರುಗಳು ಇದಕ್ಕೆ ಒಳಪಟ್ಟಿರ್ತಾರೆ. ಹಾನಿಗೆ ಸಂಪೂರ್ಣವಾದ ಮಾಹಿತಿ ಇದೆ, ಇದನ್ನೆಲ್ಲ ನೀವು ತಿಳಿಲೇಬೇಕು. ಸಂಪೂರ್ಣವಾಗಿ ಈ ವಿಡಿಯೋವನ್ನು ನೋಡಿ. ಇದು ಎಷ್ಟು ರೂಪಾಯಿಗೆ ಬರ್ತದೆ ಅಂತಂದ್ರೆ, ಕೇವಲ ಬರೀ ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ, ಮೂವತ್ತು ರೂಪಾಯಲ್ಲಿ ಈ ಪದಾರ್ಥ ಕೈಗೆ ಸಿಕ್ಬಿಡ್ತದೆ. ಇದನ್ನು ಎಂತಹ ವ್ಯಕ್ತಿಗಳು ಬಳಸ್ತಾರೆ ಅಂತಂದ್ರೆ, ನಮ್ಮಂತಹ ಸಾಧಾರಣ ವ್ಯಕ್ತಿಗಳೇ, ನಾವು ದಿನಗೂಲಿ ಕಾರ್ಮಿಕರು, ಆಟೋ ಡ್ರೈವರ್ಗಳು, ವಾಹನ ಚಾಲಕರುಗಳು, ಸಣ್ಣ ಪುಟ್ಟ ಬಿಸ್ನೆಸ್ ಮ್ಯಾನ್ಗಳು, ಶಾಲಾ ಮಕ್ಕಳು, ಮತ್ತೆ ನೈಟ್ ಹೊತ್ತು ಎದ್ದಿರ್ತಾರಲ್ಲ, ಕೆಲಸ ಮಾಡ್ತಾ ಇರ್ತಾರಲ್ಲ, ಅಂತ ವ್ಯಕ್ತಿಗಳು ಇದನ್ನ ಅತಿ ಹೆಚ್ಚು ಜನ ಬಳಸ್ತಾರೆ. ಆ ಬ- ತುಂಬಾ ಜನ ಬ- ಜನಸಂಖ್ಯೆಯಲ್ಲಿ ಇದು ಬಳಸ್ತಾರೆ. ಎಲ್ಲ ಈ ತರ ಕೆಲಸದವ್ರೆ, ಸಣ್ಣ ಪುಟ್ಟ ಕೆಲಸದವ್ರೆ. ಇದರಲ್ಲಿ ಅಂಥದ್ದೇನಿದೆ ಅಂತಂದ್ರೆ, ಒಂದು ಅಡಿಕೆ ಚೂರು, ಒಂದು ಹೊಗೆ ಸೊಪ್ಪು ತಂಬಾಕು, ಒಂದು ಸುಣ್ಣದ ಅಂಶ, ಒಂದು ಮೇಣದ ಅಂಶ, ಇದನ್ನ ಮಿಕ್ಸ್ ಮಾಡ್ತಾರೆ. ಅದನ್ನೇ ಇವರು ಬಾಯ್ಲ್ ಹಾಕೊಂಡು ಜಗದಿ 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 ಕಲರ್ ಕಲರ್ ಆಗಿ ಇದನ್ನ ಉಗಿತಾ ಇರ್ತಾರೆ. ನೋಡಿ, ಇದು ಪರಿಸರದ ಮೇಲೆ ಯಾವ ರೀತಿ ಹಾನಿ ಮಾಡ್ತಾರೆ ಅಂತಂದ್ರೆ, ಇವರು ಒಂದು ಜಾಗನೂ ಬಿಡೋದಿಲ್ಲ. ಇದನ್ನ ಹಾಕೊಂಡು ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡು, ಮೆಟ್ಲುಗಳ ಮೇಲೆ, ರಸ್ತೆ ಮೇಲೆ, ಸಿಕ್ಕ ಸಿಕ್ಕ ಮರಗಳ ಮೇಲೆ, ಮತ್ತೆ ಮನೆ ಗೋಡೆಗಳ ಮೇಲೆ, ಮನೆ ಸಿಂಕ್ ಒಳಗಡೆ, ಬಾತ್ರೂಮ್ ಒಳಗೆ, ಅಷ್ಟು ಸಾಲದಂತ ತಲೆ ದಿಂಬ್ ಪಕ್ಕದಲ್ಲೂ ಸಹ ಒಂದು ಕವರಲ್ಲೂ ಬಟ್ಲಲ್ಲೂ ಉಟ್ಕೊಂಡು ಪರಿಸರನ ಕಂಪ್ಲೀಟ್ ಆಗಿ ನಾಶ ಮಾಡ್ತಾರೆ. ಇದಕ್ಕೆ ಸರ್ಕಾರ ಇದನ್ನ ಕ್ಲೀನ್ ಮಾಡ್ಸೋದಕ್ಕೆ ವರ್ಷಕ್ಕೆ ಸಾವಿರಾರು ಕೋಟಿ ಖರ್ಚು ಮಾಡ್ತಾ ಇರ್ತದೆ. ಇದರಿಂದ ಹಣ ಎಷ್ಟು ಸಂಗ್ರಹ ಆಗುತ್ತೆ ಅಂದ್ರೆ ಸ್ನೇಹಿತರೆ, ಈ ಸರ್ಕಾರಕ್ಕಾಗ್ಲಿ ಈ ಸಂಸ್ಥೆಗಳು ಏನು ಉದ್ಯಮಗಳಿದೆ ಅದಕ್ಕೆ ನಲವತ್ತು ಸಾವಿರ ಇಂದ ಐವತ್ತು ಸಾವಿರ ಕೋಟಿ ವರ್ಷಕ್ಕೆ ಇದರಿಂದ ದುಡಿತಾರೆ. ಇದನ್ನ ಸರ್ಕಾರ ಎಂತಕ್ಕೆ ಬ್ಯಾನ್ ಮಾಡ್ಬೋದಲ್ವಾ, ಇದನ್ನೆಲ್ಲ ಇಷ್ಟೊಂದು ಹಾನಿ ಆಯ್ತದೆ, ಜ- ರೋಗ ರುಜಿನಗಳು ಬಂದು ಸಾಯ್ತಾರೆ ಅಂದ್ರೆ ಯಾವುದೇ ಸರ್ಕಾರ ಇದನ್ನ ಬ್ಯಾನ್ ಮಾಡೋದಕ್ಕಾಗೋದಿಲ್ಲ. ಅತಿ ಹೆಚ್ಚು ಜನ ಇದನ್ನ ಬಳಸ್ತಾ ಇರೋದ್ರಿಂದ ಬ್ಯಾನ್ ಮಾಡಿದ್ರೆ ಬ್ಲ್ಯಾಕ್ ಮಾರ್ಕೆಟ್ ಅಲ್ಲಿ ಇದು ಮತ್ತೆ ಓಪನ್ ಆಗುತ್ತೆ, ಅನೇಕ ಸಾವು ನೋವುಗಳು ಇನ್ನೂ ಹೆಚ್ಚಾಗಿ ಸಂಭವಿಸುತ್ತೆ ಅಂತ ಸರ್ಕಾರ ಇದನ್ನ ಬ್ಯಾನ್ ಮಾಡೋದಿಲ್ಲ. ಆದ್ರೆ ಸರ್ಕಾರ ಷರತ್ತನ್ನು ಹೇಳಿದೆ, ಅತಿ ಹೆಚ್ಚು ಜನ ಸೇರುವಂತ ಜಾಗಗಳಲ್ಲಿ, ಸಿನಿಮಾ ಮಂದಿರಗಳಲ್ಲಿ ಅಥವಾ ರೈಲ್ವೆ ಸ್ಟೇಷನ್ಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇರ್ತಾರೆ. ಆಮೇಲೆ ಆ ಪದಾರ್ಥದ ಪ್ಯಾಕೆಟ್ ಮೇಲೆ ಕ್ಯಾನ್ಸರ್ ಬಂದಿರೋ ವ್ಯಕ್ತಿಗಳ ದೊಡ್ಡ ದೊಡ್ಡದು ಗಡ್ಡೆ ಇರುವಂತ ಫೋಟೋಗಳನ್ನ ಹಾಕಿರ್ತಾರೆ. ನಂತರ ಶಾಲೆ ಮಕ್ಕಳುಗಳು ಏನಿರ್ತದೆ, ಶಾಲೆ ಕಾಲೇಜುಗಳು, ಅದರಿಂದ ನೂರು ಮೀಟರ್ ದೂರದಲ್ಲಿ ಇರ್ಬೇಕು ಅಂತ ಹೇಳ್ತದೆ. ಮತ್ತೆ ಇದು ಬಂದು ಒಂದು ಹದಿನೆಂಟು ವರ್ಷಕ್ಕಿಂತ ಕೆಳಗಿನ ಮಕ್ಕಳುಗಳಿಗೆ ಇದನ್ನ ಮಾರಾಟ ಮಾಡಬಾರ್ದು ಅಂತ ಇಷ್ಟು ಮಾತ್ರ ಹೇಳಿ ಸರ್ಕಾರ ಇದನ್ನ ಕೈ ಚೆಲ್ಲುತ್ತೆ. ಮತ್ತೆ ಈ ಸಂಘ ಸಂಸ್ಥೆಗಳು, ಎನ್ ಜಿ ಒಗಳು ಇದನ್ನ ಅತಿ ಹೆಚ್ಚು ಜನ ಪ್ರಚಾರ ಮಾಡ್ತಾನೆ ಇರ್ತಾರೆ. ಇದು ಸಹ ಒಂದು ಒಳ್ಳೆ ನಿರ್ಧಾರನೇ, ಆದ್ರೆ ಬ್ಯಾನ್ ಮಾಡೋದಕ್ಕೆ ಖಂಡಿತ ಆಗಲ್ಲ. ಇದನ್ನ ಯಾಕೆ ನಮ್ಮ ಜನ ಬಿಡೋದಕ್ಕಾಗಲ್ಲ ಅಂದ್ರೆ ನೋಡಿ, ನಾವ್ ಯಾವ್ದಾನ ಒಂದು ಚಟ ಇದು ಅಲ್ವಾ, ಅದರಲ್ಲಿ ರಾಸಾಯನಿಕ ಕ್ರಿಯೆ ಇರ್ತದೆ, ನಮ್ಮ ಬ್ರೈನ್ ಕಂಟ್ರೋಲ್ ಅದು ತಗೊಂಡ್ಬಿಡ್ತದೆ. ಇದು ಚಟ ಆಗಿರೋದ್ರಿಂದ ಇದು ಬಳಸಿದ್ರೇನೆ ಇವ್ರಿಗೆ ದಿನ ಬೆಳಗಾಗೋದು, ಕೆಲಸ ಆಗೋದು, ಎಲ್ಲ ದಿನಚರಿನೂ ಈ ಸಣ್ಣದೊಂದು ಪ್ಯಾಕೆಟ್ ಇವರು ಕೈ ಕೊಟ್ಬಿಟ್ಟಿರ್ತೀವಿ. ನೋಡಿ, ಇದನ್ನ ಯಾವ ರೀತಿ ಬಳಸ್ತಾರೆ ಅಂದ್ರೆ, ಈಗ ಒಂದ್ ಸಿಗರೇಟು ಅಥವಾ ಕುಡ್ತಾ ಅಂದ್ರೆ ಒಂದ್ ಐದ್ ನಿಮಿಷ ಹತ್ತು ನಿಮಿಷ ಕುಡ್ಬಿಡ್ತಾರೆ, ಮುಗಿಸ್ಬಿಡ್ತಾರೆ. ಇವ್ರು ಸಮಯ ಕೆಲಸ ಮಾಡೋಂಥ ಸಮಯದಲ್ಲಿ ಇದೊಂದ್ ಮೂರ್ ಅವರ್, ನಾಲ್ಕ್ ಅವರ್, ಐದ್ ಅವರ್ ಹಾಕಂತಾರೆ. ಸಾಲ್ದಿದ್ದಕ್ಕೆ ಮಲಗ್ಬೇಕಾದ್ರೆ ರಾತ್ರಿ ಇಟ್ಕೊಂಡು ಬೆಳಗ್ಗೆ ಅವ್ರಿಗೆ ಮಲಗ್ತಾರೆ. ನೋಡಿ, ಒಂದು ಬಾಯಿಗೆ ಹಾಕೊಂಡು ನಿಧಾನಕ್ಕೆ ರಸ ಕುಡ್ದಿ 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 ದೇಹದೊಳಗೆ ಹಾಕಂತಾರೆ, ಇಲ್ಲ ಉಗಿತಾ ಇರ್ತಾರೆ. ಈ ಇಲ್ಲಾಂದ್ರೆ ಈ ಹೊಗೆ ಸೊಪ್ಪನ್ನ ಕೈಗೆ ಹಿಂಗ್ ಚೆನ್ನಾಗಿ ಮಸದ್ಬಿಟ್ಟು ಈ ತುಟಿ ಕೆಳಗೆ, ಈ ಒಸರು ಕೆಳಗೆಲ್ಲ ಇಕ್ಕಂತ ಇರ್ತಾರೆ. ಇಲ್ಲ ಅಂತಂದ್ರೆ ಅದ್ಯಾವ್ದೋ ಒಂದು ಪ್ಯಾಕೆಟ್ ಒಳಗಡೆ, ವೈಟ್ ಕಲರ್ ಬಟ್ಟೆ ಪ್ಯಾಕೆಟ್ ಒಳಗಡೆ ಈ ಹೊಗೆ ಸೊಪ್ಪನ್ನ ತುಂಬಿಟ್ಟು ರಾಸಾಯನಿಕ ಪ್ಯಾಕೆಟ್ ಮಾಡ್ಕೊಟ್ಟಿರ್ತಾರೆ, ಅದನ್ನ ಇಟ್ಕೊಂತ ಇರ್ತಾರೆ. ಇದು ಒಂಥರ ಇವ್ರ ದಿನನಿತ್ಯ ಚರಿ, ಇದು ಒಬ್ಬ ಅವಿಭಾಜ್ಯ ಅಂಗ. ದೇಹದಲ್ಲಿ ಕಿವಿ ಇಲ್ಲ, ಕೈ ಇಲ್ಲ, ಕಾಲಿಲ್ಲ ಅಂತ ಬೇಕಾದ್ರೆ ಇದ್ಬಿಡ್ತಾರೆ. ಇದನ್ನ ಉಪಯೋಗಿಸುವಂತ ವ್ಯಕ್ತಿಗಳು ಇದಿಲ್ಲ ಅಂದ್ರೆ ಇವ್ರ ದಿನನೇ ನಡೆಯಲ್ಲ. ಯಾರಿಲ್ಲ ಅಂದ್ರೂ ಪರವಾಗಿಲ್ಲ, ಇದಿರ್ಬೇಕು ಅವ್ರಿಗೆ. ಕುಟುಂಬದ ಹೆಂಡತಿನೂ ಬೇಡ, ಮಕ್ಕಳು ಬೇಡ, ಯಾರು ಬೇಡ, ಆ, ಸ್ನೇಹಿತರು ಬೇಡ, ಇದೊಂದಿದ್ರೆ ಇವರು ಇದನ್ ಜೊತೆನೆ ಮದುವೆ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಹೇಳ್ಬೇಕು ಅಂತಂದ್ರೆ ಇವ್ರ ಜೊತೆನೆ ಅವ್ರ ಸಂಸಾರ ನಡೀತಾ ಇರ್ತದೆ. ಇಷ್ಟು ದೊಡ್ಡ ಚಟಕ್ಕೆ ಇದು ಹಾಳು ಮಾಡಿರ್ತದೆ ಇವ್ರನ್ನ. ನೋಡಿ, ಇದನ್ನ ಪ್ರಚೋದನೆ ಸಹ ಮಾಡ್ತಾರೆ. ಯಾರು ಮಾಡ್ತಾರೆ? ಈ ನಮ್ಮ ಹೊಟ್ಟೆಪಾಡ್ ಗಿರಾಕಿಗಳು. ಏನು ಈ ಬಣ್ಣ ಮೈ ಮೇಲೆ ವೇಷ ಹಾಕೊಂಡು ನಮ್ ದೇಶ ಹಾಳು ಮಾಡಕ್ಕೆ ಅಂತಾನೆ ಇರುವಂತ ಈ ಸಿನಿಮಾ ನಟರುಗಳು. ಇವರು ಈ ನಲ್ವತ್ ಸಾವಿರ ಐವತ್ ಸಾವಿರ ಕೋಟಿನಲ್ಲಿ ಇವ್ರು ಒಂದ್ ಪರ್ಸೆಂಟ್ ಹೋಯ್ತು ಅಂತಂದ್ರೆ ನೀವೇ ಲೆಕ್ಕ ಹಾಕ್ಬೋದು, ಹೆಚ್ಚು ಕಮ್ಮಿ ನಲವತ್ತೈವತ್ ನೂರು ಕೋಟಿ ರೂಪಾಯಿ ಅವ್ರು ಇವ್ರು ಅಡ್ವರ್ಟೈಸ್ಮೆಂಟ್ ದುಡ್ಡಿಸ್ಕೊಂಡು ನಮ್ಮ ದೇಶದ ಜನಗಳನ್ನ ಈ ಪರಿಸ್ಥಿತಿ ತಂದಿಟ್ಟಿದ್ದಾರೆ. ಇವ್ರು ತಿನ್ನೋದ್ ಮೂರ್ ಮುಷ್ಟಿ ಅನ್ನಕ್ಕೆ ಇಷ್ಟು ದುಡ್ಡು ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಆಸ್ತಿ ಮಾಡಿದ್ರು ಇಷ್ಟು ಸಾಲದು ಅಂತ ನಮ್ ಜನಗಳನ್ನ ಬಕ್ರಾಗಳು ಮಾಡ್ತಾ ಇರ್ತಾರೆ, ಕುಗ್ಗುಗಳು ಮಾಡ್ತಾ ಇರ್ತಾರೆ. ಇದಕ್ಕೆಲ್ಲ ಅವ್ರು ತಿಂತಾರೆ. ಈ ದೊಡ್ಡ ದೊಡ್ಡ ಹೀರೋಗಳು ಹಿಂಬಾಲಕರಾಗಿರ್ತಾರಲ್ಲ ಪಾಪ ಮುಗ್ಧ ಜನರುಗಳು, ಹುಡುಗರುಗಳು ಹೋಗ್ಬಿಟ್ಟು ಅವ್ರನ್ನೆಲ್ಲ ಅವರೇ ತಿಂತಾರೆ, ನಾವು ತಿನ್ಬೋದಲ್ಲ ಅಂತ ಅಂದ್ಬಿಟ್ಟು ಅಷ್ಟು ಗ್ರಾಫಿಕ್ಸ್ ಆಗಿ ಕಣ ಕಣದಲ್ಲಿ ಕೇಸರಿ ಅಂತ ಅಂದ್ಬಿಟ್ಟು ಬಂದು ಹೇಳ್ಬಿಡ್ತಾರೆ. ಯಾವ ಕಣ ಕಣದಲ್ಲಿ ಕೇಸರಿ ಇರೋಲ್ಲ, ಒಂದ್ ಗ್ರಾಮ್ ಕೇಸರಿನೇ ಹೆಚ್ಚು ಕಮ್ಮಿ ಸಾವಿರಾರು ರೂಪಾಯಿ ಇರ್ತದೆ. ಇವರು ಪಾಪ ಹೋಗ್ಬಿಟ್ಟು ಹುಡುಗರು ಹಾಕೊಂಡ್ ಹಾಕೊಂಡು ಅದನ್ನ ದುಶ್ಚಟಕ್ಕೆ ಒಳಗಾಗಿರ್ತಾರೆ. ಅವರು ಸಹ ಬಂದು ಹೇಳೋದಿಲ್ಲ ಇದನ್ನೆಲ್ಲ ತಿನ್ಬೇಡ್ರಿ ಅಂತ. ಇದಂತೂ ಬಹಳ ದೊಡ್ಡ ಸ್ಕ್ಯಾಮು. ಈ ಸರ್ಕಾರ ಇದರಿಂದ ಅತಿ ಹೆಚ್ಚು ಬೇಗ ಇದನ್ನೆಲ್ಲ ಬ್ಯಾನ್ ಮಾಡ್ಬೇಕು, ನಿಲ್ಲಿಸ್ಬೇಕು. ಅವ್ರು ಹೇಳೋದು ಪಾನ್ ಮಸಾಲ. ಪಾನ್ ಮಸಾಲ ಅಂದ್ರೆ ಏನ್ ಗೊತ್ತಾ ಸ್ನೇಹಿತರೆ, ನಮ್ ಹಿರಿಯರು ನಮ್ಮ ಮನೇಲಿ ನಾವೇನ್ ಎಲೆ ಅಡಿಕೆ ಹಾಕ್ತಿದ್ದೋ ಮತ್ತೆ ಸೋಂಪು ಹಾಕೊಂಡು ಊಟ ಆದ್ಮೇಲೆ ಜೀರ್ಣ ಆಗೋದಕ್ಕೆ ತಿಂತಿದ್ದೋ ಅದು ಪಾನ್ ಮಸಾಲ. ಆ ಹೆಸರಲ್ಲಿ ಹೇಳ್ಬಿಟ್ಟು ಇವರು ಅಡ್ವರ್ಟೈಸ್ಮೆಂಟ್ ಕೊಟ್ಟು ಪರ್ಮಿಷನ್ ತಗೊಂಡ್ಬಿಡ್ತಾರೆ. ಈಗ ನೀವು ಇನ್ನೊಂದು ಉದಾಹರಣೆ ತಂಬೋದು, ಈ ಮದ್ಯಪಾನ ಬಾಟ್ಲುಗಳನ್ನ ಸೋಡಾ ನೀರು ಅಂತ ಹೇಳ್ಬಿಟ್ಟು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಅದೇ ಮಾದರಿನಲ್ಲೇ ಈ ತಂಬಾಕು ಸಹ ಇವ್ರು ಅಡ್ವರ್ಟೈಸ್ಮೆಂಟ್ ಪರ್ಮಿಷನ್ ತಗೊಂಡು ಎಲ್ಲ ಟಿವಿಗಳಲ್ಲಿ, ಸಿನಿಮಾ ಥಿಯೇಟರ್ಗಳಲ್ಲಿ ಇವರೇ ಫಸ್ಟ್ ಸಿನಿಮಾ ಮುಂಚೆ ಹಾಕಕ್ ಬೇಕಾದ್ರೆ ಹೇಳೋದು ಇದನ್ನ ತಿನ್ಬೇಡ್ರಿ ಅಂತ. ಮತ್ತೆ ಇವರು ಆಚೆ ಬಂದ್ಮೇಲೆ ಇವರೇ ಅಡ್ವರ್ಟೈಸ್ಮೆಂಟ್ ಕೊಡೋದು ಚಿಕ್ಕ ಚಿಕ್ಕ ಅಂಗಡಿ ಮೊಬೈಲ್ಗಳಲ್ಲಿ, ಫೋನ್ ಅಡ್ವರ್ಟೈಸ್ಮೆಂಟ್ ಅಲ್ಲಿ, ಟಿವಿಗಳಲ್ಲಿ. ನೋಡಿ, ಇದರಿಂದ ನೆಕ್ಸ್ಟ್ ಯಾವ್ಯಾವ ಕಾಯಿಲೆ ಬರ್ತದೆ ಅಂತಂದ್ರೆ, ಇದು ಏಕಾಏಕಿ ದೊಡ್ಡ ಕಾಯಿಲೆ ತಗೊಂಡೋಗಲ್ಲ. ಫಸ್ಟ್ ನಮ್ಗೆ ಈ ಅಲ್ಲಲ್ಲಿ ರಕ್ತಸ್ರಾವ ಆಗ್ತದೆ, ಒಸಡುಗಳೆಲ್ಲ ತಿನ್ಕೊಂಡು ಹೋಗ್ಬಿಡ್ತದೆ, ಮಾಂಸ ಎಲ್ಲ. ಆಮೇಲೆ ಈ ಆರೋಗ್ಯಕರವಾದಂತ ವ್ಯಕ್ತಿ ಬಾಯಿಗೆ ಈ ಮೂರು ಬೆಳ್ಳು, ಅವ್ರ ಬೆಳ್ಳು ನೋಡಿ, ಈ ರೀತಿ ತೆಗಿಬೋದು. ಇವ್ರಿಗೆ ಹೋಗಲ್ಲ, ಒಂದ್ ಬೆರಳು ಅಥವಾ ಎರಡು ಬೆರಳು ಹಂತ ಹಂತವಾಗಿ ದೊಡ್ಡ ದುರಂತಕ್ಕೆ ಹೋಗಿ ಮುಳುಗ್ಬಿಡ್ತದೆ. ಯಾರು ಭಯ ಪಡಬೇಡಿ, ಇದೇ ಸತ್ಯ. ಇದನ್ನ ನಾವು ಅತಿ ಹೆಚ್ಚು ಜನಗಳನ್ನ ಇದನ್ನ ಉಪಯೋಗಿಸುವಂತ ವ್ಯಕ್ತಿಗಳನ್ನ ನೇರವಾಗಿ ಭೇಟಿ ಮಾಡಿ ಅವ್ರ ಜೊತೆ ಮಾತುಕತೆ ಮಾಡಿ ಅವರೆಲ್ಲ ಏನೆಲ್ಲ ಕಷ್ಟ ಅನುಭವಿಸಿದೆ ಅಂತ ತಿಳ್ಕೊಂಡ್ ಬಂದೇ ನಿಮ್ಗೆ ಹೇಳ್ತಾ ಇರೋದು. ನಾನು ಇನ್ನೇನ್ ಬೇರೆ ಏನು ಹುಟ್ಟಿಸ್ಕೊಂಡು ಹೇಳ್ತಿಲ್ಲ, ಇದು ಸತ್ಯ. ಬೇಕಾದ್ರೆ ಇದನ್ನ ಯೂಸ್ ಮಾಡೋಂಥ ನೀವೇ ಪರೀಕ್ಷೆ ಮಾಡ್ಕೊಬೋದು. ಈ ರೀತಿ ಬೆಳ್ಳು ಹೋಗುತ್ತೆ. ಇಲ್ಲಾಂದ್ರೆ ನೋಡಿ, ಈ ಕೈಗಳೆಲ್ಲ ಕೈ ಕಾಲೆಲ್ಲ ಶಕ್ತಿನೇ ಇರಲ್ಲ, ಸುಸ್ತಾಯ್ತಾ ಇರ್ತದೆ. ಆಮೇಲೆ ನಿಶಕ್ತಿ ಮತ್ತೆ ಯೋಚನಾ ಶಕ್ತಿ ಕಳ್ಕೊಂಡ್ಬಿಟ್ಟಿರ್ತಾರೆ. ಇವಾಗ ಮಾತಾಡ್ರೆ ಇನ್ನು ಯಾವಾಗೋ ಇನ್ನೊಂದ್ಸತಿ ಮಾತಾಡ್ತಾರೆ, ಸ್ಲೋ ಆಗ್ಬಿಟ್ಟಿರ್ತಾರೆ. ಅದನ್ನ ಹಾಕಿದ್ರೆ ಮಾತ್ರ ಅವ್ರಿಗೆ ಚೆನ್ನಾಗಿ ಚುರುಕಾಗೋದು. ಆಮೇಲಿಂದ ಈ ಊಟ ಮಾಡೋದಕ್ಕಾಗಲ್ಲ, ಇಲ್ಲೆಲ್ಲ ಊತ ಬಂದ್ಬಿಡ್ತದೆ ಅವ್ರಿಗೆ. ಮತ್ತೆ ಟಿ ಟಿ ಬಿ ಬರ್ತದೆ. ಟಿ ಬಿ ಕಾಯಿಲೆ ಬಂದು ಇವರು ಟಿ ಬಿ ಕಾಯಿಲೆ ಬರ್ಸ್ಕೊಂಡು ಏನಾದ್ರು ಉಗಿದು ಉಗಿತಾರೆ ಅಂತಂದ್ರೆ ರೋಡಲ್ಲಿ ಎಂಜಲ್ ಗಿಂಜಲು ಇದನ್ನೆಲ್ಲ, ಅದರಿಂದ ಏನಾದ್ರು ಯಾವ್ದಾನ ಒಂದ್ ವ್ಯಕ್ತಿ ಸಂಪರ್ಕಕ್ಕೆ ಬಂದು ಅದನ್ನ ತುಳಿದ ಮಾಡ್ರೆ ಅವ್ರಿಗೂ ಸಹ ಅಂಟ್ಕೊಳ್ಳುತ್ತೆ. ಆಮೇಲೆ ಹೊಟ್ಟೆ ಅಲ್ಸರ್ ಆಗುತ್ತೆ, ಮತ್ತೆ ಅದೇ ಹಾರ್ಟ್ ಹಾರ್ಟ್ ಡಿಸೀಸ್ಗಳು ಸಹ ಬರ್ತದೆ. ಮತ್ತೆ ಇದು ಯುವಕರಲ್ಲಿ ಪುರುಷ ಬಂಜೆತನಕ್ಕೂ ಕಾರಣ ಆಗಿದೆ. ಏನೀಗ ನಾವು ಹೇಳ್ತೀವಿ ಮಕ್ಕಳಾಯ್ತಿಲ್ಲ ಅಂತೇಳಿ ಅನೇಕ I V S ಸೆಂಟರ್ಗಳು ಎಲ್ಲಾ ಕಡೆ ನಗರಗಳಲ್ಲಿ ಹತ್ತತ್ತು ಇಪ್ಪತ್ತು ಇಪ್ಪತ್ತು ಆಗ್ಬಿಟ್ಟಿದೆ. ಈ ಯುವಕರಲ್ಲಿ ಸ್ಪರ್ಮ್ ಕೌಂಟ್ ಸಹ ಇದು ಕಳಿಸುತ್ತೆ. ಇದಕ್ಕೆ ಮುಖ್ಯವಾದ ಕಾರಣ ಏನು ಅಂತಂದ್ರೆ ಈ ದುಶ್ಚಟಗಳೇ ಆಗಿದೆ. ಇದನ್ನೆಲ್ಲ ಮೊದಲನೇ ಹಂತದಲ್ಲಿ ನೋಡ್ಬೋದು. ಎರಡನೇ ಹಂತದಲ್ಲಿ ನೋಡಿ, ಇದು ಭಯಂಕರವಾದ ವಿಷಯ, ಇದೇ ಸತ್ಯ. ಸರ್ಕಾರದಲ್ಲಿ ನೋಡಿ, ಕೊರೋನಾದಲ್ಲಿ ಜನ ಎರಡು ವರ್ಷಕ್ಕೆ ಸತ್ತಿದ್ದು ಎಷ್ಟು ಜನ ಅಂತಂದ್ರೆ ಬರೇ ಒಂದು ಐದು ಲಕ್ಷದಿಂದ ಐದೂವರೆ ಲಕ್ಷ ಜನ. ಆದ್ರೆ ಪ್ರತಿ ವರ್ಷ ಈ ತಂಬಾಕು ಸೇವನೆಯಿಂದ ನಮ್ಮ ಭಾರತ ದೇಶದಲ್ಲಿ ಈ ತಂಬಾಕು ಉತ್ಪನ್ನಗಳು ಬೇರೆ ಬೇರೆ ಪದಾರ್ಥಗಳಿಂದ ವರ್ಷಕ್ಕೆ ಎರಡು ಲಕ್ಷ ಎರಡೂವರೆ ಲಕ್ಷ ಜನ ಸಾಯ್ತಾ ಇದ್ದಾರೆ. ಇದೇ ಸತ್ಯ. ಇದು ಸರ್ಕಾರನೇ ನೀಡಿರುವಂತ ಮಾಹಿತಿ. ನಂತರ ನೋಡಿ, ಇದು ದೊಡ್ಡ ರೋಗ ಅಂತಂದ್ರೆ ನೆಕ್ಸ್ಟ್ ಕ್ಯಾನ್ಸರ್ಗೆ ಹೋಗುತ್ತೆ. ಏನು ಬಾಯಿ ಕ್ಯಾನ್ಸರು, ಗಂಟಲ್ ಕ್ಯಾನ್ಸರು, ಅನ್ನನಾಳ ಕ್ಯಾನ್ಸರು, ಮತ್ತೆ ಜೀರ್ಣಾಂಗ ವ್ಯವಸ್ಥೆ ಕ್ಯಾನ್ಸರು, ಮತ್ತೆ ಮಲ ಮಲದ್ವಾರದ ಕ್ಯಾನ್ಸರು. ಈ ತರ ಈ ಬಾಯಿಯಿಂದ ಹಿಡಿದು ಗುದದ್ವಾರದವರೆಗೂ ಎಷ್ಟು ಅಂಗಗಳಿದೆ ಅಲ್ಲಿ ಕ್ಯಾನ್ಸರ್ ಇದೆ ಹರಡ್ಬಿಟ್ಟು ಮನುಷ್ಯನ ಕೊನೆಗಿದು ಸರ್ವನಾಶ ಮಾಡಿಬಿಡುತ್ತೆ. ಇದಕ್ಕೆ ನಾವು ಇದನ್ನ ಜಾಗೃತ ಮೂಡಿಸ್ಕೊಂಡು ನಮ್ಮನ್ನ ಒಂದು ಸಣ್ಣ ಪ್ಯಾಕೆಟ್ ಹ್ಯಾಂಡ್ಲ್ ಮಾಡೋ ತರ ಮಾಡಬಾರ್ದು. ಈ ದುಶ್ಚಟನೆಲ್ಲ ಬಿಟ್ಬಿಟ್ಟು ನಾವು ಬೇರೆ ಬೇರೆ ಹವ್ಯಾಸಗಳನ್ನ ಬೆಳೆಸ್ಕೊಬೇಕು. ಅದನ್ನ ಬಿಟ್ಬಿಟ್ಟು ನಾವು ಒಳ್ಳೊಳ್ಳೆ ಪದಾರ್ಥಗಳನ್ನ ತಿನ್ನೋದ್ರ ಬಗ್ಗೆ, ಒಳ್ಳೊಳ್ಳೆ ವಸ್ತುಗಳನ್ನ ತಿನ್ನೋದ್ರ ಬಗ್ಗೆ ನಾವು ಇದ್ ಮಾಡ್ಬೇಕು. ಇದಕ್ಕೆ ಪರಿಹಾರ ಅಂದ್ರೆ ನೋಡಿ, ಮನೆಯಲ್ಲಿ ಒಳ್ಳೊಳ್ಳೆ ಮೊಳಕೆ ಕಟ್ಟಿದ ಕಾಳುಗಳು, ಸೊಪ್ಪುಗಳು, ಪಲ್ಯ, ತರಕಾರಿ, ಹಣ್ಣುಗಳು ಇವನ್ನೆಲ್ಲ ತಿನ್ಬೇಕು. ಇಲ್ಲ ಅದನ್ನ ಹಾಕೊಬೇಕು ಅಂತ ಸಂದರ್ಭದಲ್ಲಿ ಈ ಬೆಟ್ಟದ ನೆಲ್ಲಿಕಾಯಿ ಒಣಗಿರೋದು ಉಪ್ಪಲ್ಲಿ ನೆನೆಸಿರೋ ಸಿಗುತ್ತೆ, ಅಥವಾ ನೀವೇ ಮಾಡ್ಕೊಂಡು ಅದನ್ನ ಬಾಯ್ಲಿ ಇಕ್ಕೊಂಬೋದು ಆ ಸಮಯದಲ್ಲಿ ನಿಮ್ಗೆ ನೆನಪಾದಾಗ. ಅಥವಾ ಶುಂಠಿ ಚೂರ್ನ ಚೂರ್ ಮಾಡ್ಕೊಂಡು ಅದಕ್ಕೆ ಉಪ್ಪಲ್ಲಿ ನೆನಾಕ್ಬಿಟ್ಟು ಅದನ್ನ ಎತ್ತಿಕೊಂಡು ಒಂದು ಕವರಲ್ಲಿ ಆ ಸಮಯದಲ್ಲಿ ನೀವು ಹಾಕೊಂಡು ಹಂತ ಹಂತವಾಗಿ ಇದನ್ನ ಬಿಡ್ಬೋದು. ಸ್ವಲ್ಪ ವ್ಯಾಯಾಮ, ಧ್ಯಾನ, ವಾಕಿಂಗು, ಎಕ್ಸಸೈಸು ಇವನ್ನೆಲ್ಲ ಮಾಡಿ ಹಂತ ಹಂತವಾಗಿ ಹಂತ ಹಂತವಾಗಿ ಸಂಪೂರ್ಣವಾಗಿ ನೀವು ಇದನ್ನ ಬಿಡ್ಬೋದು. ನೋಡಿ, ಇದನ್ನ ಹಾಕ್ತಂತ ವ್ಯಕ್ತಿಗಳು ತುಂಬಾ ಚಿಕ್ಕ ವಯಸ್ಸಿಗೆನೆ ಕೂದಲೆಲ್ಲ ಇವ್ರದ್ದು ಹೋಗ್ಬಿಟ್ಟಿರ್ತದೆ, ಹೊಟ್ಟೆ ತುಂಬಾ ದಪ್ಪ ಬಂದ್ಬಿಟ್ಟಿರ್ತದೆ, ಆ ವೇಗವಾಗಿ ಇವ್ರ ಕೈಲಿ ನಡಿಯಕ್ಕಾಗೋದಿಲ್ಲ, ಆಮೇಲೆ ದೇಹದಲ್ಲಿ ಅನೇಕ ನಿಶಕ್ತಿಗೆ ಒಳಪಟ್ಟಿರ್ತಾರೆ.
ಆ, ಇದನ್ನ ನಾನು ಇ- ಇದನ್ನ ಹೇಳಕ್ ಇಷ್ಟಪಡ್ತೀನಿ. ಏನಂದ್ರೆ ನನ್ನ ಸ್ವಂತ ಅಭಿಪ್ರಾಯ, ನಿಮ್ಮ ಮೇಲೆ ನನ್ನ ಇರುವಂತ ಕಳ್ಕಳಿ ಏನಂದ್ರೆ, ನೀವೆಲ್ಲ ನಮ್ಮ ಕುಟುಂಬನೇ ಅಲ್ವಾ? ನಮ್ಮ ದೇಶ ಅಂತಂದ್ಮೇಲೆ ನಾವೆಲ್ಲರೂ ಒಂದು ಕುಟುಂಬದವ್ರೆ ಅಲ್ವಾ? ನೋಡಿ, ಇದನ್ನ ಹಾಕೋದ್ರಿಂದ ಹೆಂಗೂ ಹಾನಿ ಆಗ್ತಿದೆ, ಇಷ್ಟೊಂದೆಲ್ಲ ತೊಂದರೆ ಆಯ್ತಿದೆ ಅಂತ ತಿಳ್ಕೊಂಡ್ರಿ. ತಿಳ್ಕೊಂಡ್ಮೇಲೆ ನಾವು ಸುಮ್ಮನಾಗ್ಬಾರ್ದು. ಒಂದೇ ಒಂದ್ ಸತಿ ಇದನ್ನ ನೀವು ಅಬ್ಸರ್ವ್ ಮಾಡಿ. ನೀವು ರಾತ್ರಿ ಮಲಗಿ ಎದ್ದಾಗ ನಿಮ್ ಕುಟುಂಬದವರೆಲ್ಲ ಮಲಗಿರ್ತಾರೆ. ಒಂದ್ಸತಿ ಎದ್ದ ಮಕ್ಳು ಮಖ, ಹೆಂಡತಿ ಮಕ್ಳು ಮುಖ, ಅಪ್ಪ ಅಮ್ಮನ ಮುಖ ಅವ್ರದೆಲ್ಲ ನೋಡಿ, ನಾನೇನಾರ ಸತ್ರೆ ಈ ತರ ಕಾಯಿಲೆ ಬರೆಸ್ಕೊಂಡು ಇವ್ರಿಗೆಲ್ಲ ಯಾರಾಯ್ತಾರೆ, ಇವ್ರಿಗೆಲ್ಲ ಊಟ ಹಾಕೋರು ಯಾರು, ಇವ್ರೆಲ್ಲ ಜೀವನ ನಡೆಯೋದು ಯಾರು? ಯಾರನ್ನ ಈ ಹೀರೋಗಳು ಬರ್ತಾರ, ಸರ್ಕಾರ ಬರ್ತದ, ಅಥವಾ ಈ ತಂಬಾಕು ಉತ್ಪನ್ನ ಮಾರ್ಕೆಟ್ ಮಾಡಿದ್ರಲ್ಲ ಈ ಕಂಪ್ನಿಗಳವ್ರು ಬಂದೇ ನಮ್ಮ ಕುಟುಂಬ ಸಾಕ್ತಾರ? ಇಲ್ವಲ್ಲ. ನಾನೇನಾರ ಸತ್ರೆ ಇವ್ರಿಗೆಲ್ಲ ಯಾರು ನೋಡ್ಕೊಳೋದು ಅಂತ ಒಂದ್ಸತಿ ಒಮ್ಮೆ ನಿದ್ದೆಗಣ್ಣಲ್ಲಿ ಎದ್ಬಿಟ್ಟು ನೀವು ನೋಡಿ. ಅವಾಗ ನಿಮ್ಗೆ ಜಾಗೃತ ಆಯ್ತೀರಾ, ಇದನ್ನ ಏಕಾಏಕಿ ಬಿಡ್ತೀರಾ. ನೀವೆಲ್ಲ ಚೆನ್ನಾಗಿರ್ಬೇಕು. ಈ ದೇಶ ಇರೋದು ಬಂದು ನಾವೆಲ್ಲ ಆರೋಗ್ಯವಾಗಿ ಬದುಕೋದಕ್ಕೆ, ಈ ತರ ದುಶ್ಚಟಗಳು ಒಳಗಾಗಿ ನಾವು ಸಾಯೋದಕ್ಕಲ್ಲ. ಸರ್ಕಾರ ಇದನ್ನ ಯಾವತ್ತೂ ಬ್ಯಾನ್ ಮಾಡಲ್ಲ, ಇದನ್ನ ತಲೆ ಕೆಡ್ಸ್ಕೊಳ್ಳಲ್ಲ. ನೀವೆಲ್ಲ ಆರೋಗ್ಯವಾಗಿ ಆಗ್ಬಿಟ್ರೆ ಸರ್ಕಾರ ನಾವು ಪ್ರಶ್ನೆ ಮಾಡಕ್ ಆಗ್ಬಿಡ್ತದಲ್ಲ. ನಿಮ್ಗೆ ಯಾವಾಗ್ಲೂ ಕಷ್ಟ ಇರ್ಬೇಕು, ನಿಮ್ಗೆ ಯಾವಾಗ್ಲೂ ಯಾವ್ದಾನ ಚಟದಲ್ಲೇ ಇರ್ಬೇಕು. ನೀವು ಆ ಚಟದಿಂದ ಹೊರಗಡೆ ಬಂದ್ಬಿಟ್ಟು ನೀವು ವಿದ್ಯಾವಂತರು, ಜ್ಞಾನ ಬೆಳೆಸ್ಕೊಂಡ್ಬಿಟ್ಟು ಪ್ರಜ್ಞಾವಂತರಾಗ್ಬಿಟ್ರೆ ಸರ್ಕಾರನ ನೀವು ಕ್ವಶನ್ ಮಾಡಂಗ್ ಆಗ್ಬಿಡ್ತೀರಾ. ಅದಕ್ಕೆ ಈ ಸರ್ಕಾರಗಳು ಇವನ್ನೆಲ್ಲ ನಮ್ಗೆ ಅಂತ ಇಕ್ಕಿರೋ ಚಟಗಳು ಇವು ಅನೇಕ ಬಿಟ್ರಿ. ಅದು ಜೂಜಿನ ಚಟ ಆಗ್ಬೋದು, ಕುಡ್ತದಾಗ್ಬೋದು, ಈ ತರ ದುಶ್ಚಟಗಳು, ಸಣ್ಣ ಸಣ್ಣ ಚಟ, ಎಲ್ಲಾ ಚಟನ ಇಕ್ಕಿರ್ತಾರೆ. ಬ್ಯಾನ್ ಮಾಡಕ್ ಹೋಗಲ್ಲ ಇವರು. ಈ ಸರ್ಕಾರದ ಮೇಲೆ ದೂರದ ನಿಲ್ಲಿಸ್ರಿ. ನಮಗೆ ನಮ್ಮ ಆತ್ಮವಿಶ್ವಾಸದ ಮೇಲೆ, ನಮ್ಮ ಕುಟುಂಬದಲ್ಲಿ ನಾವು ಕಾಪಾಡ್ಕೊಂಬ ಅನ್ನೋ ಅನ್ನೋ ನಮ್ಮ ಪರಿಜ್ಞಾನ ಇದೆಯಲ್ವಾ, ಅದರಿಂದ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಈ ಬಾಯಿ ಭಗವಂತ ಕೊಟ್ಟಿರೋದು ಒಳ್ಳೆ ಪದಾರ್ಥಗಳನ್ನ ತಿನ್ನೋದಕ್ಕೆ, ಒಳ್ಳೇದ್ ಮಾತಾಡೋದಕ್ಕೆ, ಒಳ್ಳೇದನ್ನ ಬಯಸೋದಕ್ಕೆ, ಎಲ್ಲರನ್ನು ಪ್ರೀತಿಯಿಂದ ಕಾಣೋದಕ್ಕೆ, ಭಗವಂತನ ಸ್ಮರಣೆ ಮಾಡೋದಕ್ಕೆ. ಇಷ್ಟ ಹೇಳ್ತಾ ನಾನು ನಿನ್ನ ಮಾತನ್ನ ಮುಗಿಸ್ತೀನಿ. ನನ್ನಿಂದ ಏನಾರ ನಿಮ್ಗೆ ಬೇಜಾರಾಗಿದ್ರೆ, ದುಃಖ ಆಗೋ ಥರ ಮಾತಾಡಿದ್ರೆ ನಿಮ್ಮ ಮನೆ ಮಗ ಅನ್ಕೊಂಡು ನನ್ನ ಕ್ಷಮಿಸಿ. ನನಗೇನು ಇದರಿಂದ ಆಗ್ಬೇಕಾಗಿಲ್ಲ. ನೀವೆಲ್ಲರೂ ಆರೋಗ್ಯವಾಗಿರೋ ಸಮಾಜ ನಮಗೆ ನಿರ್ಮಿಸಿ ಭಾರ ಭವ್ಯ ಭಾರತದ ಹಿರಿಮೆಯನ್ನ ನಾವು ಎತ್ತಿಡಿಬೇಕಾಗಿದೆ. ಇದಕ್ಕೆ ನಮ್ಮ ಯುವಕರುಗಳು ಅತಿ ಹೆಚ್ಚು ಹಾಳಾಗ್ತಾ ಇರೋದ್ರಿಂದ ಯುವಕರಿಗೆ ಇದನ್ನೆಲ್ಲ ತಿಳಿಸ್ಲೇಬೇಕು. ಅಂದ್ರೆ ನೀವು ಧೈರ್ಯವಾಗಿ ನೀವು ಯಾರು ಈ ವಿಡಿಯೋ ನೋಡ್ತೀರೋ ಆ ಪದಾರ್ಥ ಇದನ್ನ ಬಳಸ್ತಾ ಇರೋಂಥ ವ್ಯಕ್ತಿಗಳು ನೇರವಾಗಿ ಶೇರ್ ಮಾಡಿ ನೋಡ್ಲಿ, ಏನು ಗಾಬರಿ ಆಗ್ಬೇಡ್ರಿ, ನೋಡ್ಲಿ, ನೋಡಿ ತಿಳ್ಕೊಳ್ಳಿ. ಎಲ್ಲಾರ್ಗು ಎಲ್ಲ ಗೊತ್ತಿದೆ, ಆದ್ರೂ ಆಗ್ತಾ ಇರ್ತಾರೆ. ಇರ್ಲಿ, ಇದನ್ನ ಒಂದ್ಸತಿ ನೀವು ಶೇರ್ ಮಾಡ್ಕೊಳ್ಳಿ, ನಿಮ್ ಸೋಷಿಯಲ್ ಮೀಡಿಯಾಗಳೆಲ್ಲ ಇದನ್ನ ಕಳಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ಮಾತನ್ನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ತೆ, ಒಳ್ಳೇದಾಗ್ಲಿ.